ಅಂದರೆ ನೀನೀಗ ಮಗಳು ಮದುವೆ ಮಾಡೋಕ್ಕೆ ನನ್ನ ಹತ್ರ ಸಾಲ ಕೇಳ್ತಾ ಇದೆಯಾ? ಹೌದು ಮುತ್ತಣ್ಣ, ನನಗೂ ವಯಸ್ಸಾಗ್ತಾ ಬಂತು. ಹೇಗೂ ಈ ವರ್ಷ ನನ್ನ ಮಗಳು ಓದ್ ಮುಗಿಯುತ್ತೆ. ಆದಷ್ಟು ಬೇಗ ಒಂದು ಹುಡುಗನ್ ನೋಡಿ ಮದುವೆ ಮಾಡಿಬಿಡೋಣ ಅಂತ. ನಾನು ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ ರಾಜಣ್ಣ. ಈಗಿನ ಕಾಲದ ಹುಡುಗರು ನಮ್ಮ ಮಾತು ಎಲ್ಲಿ ಕೇಳ್ತಾರೆ? ಅಂದರೆ ನಾನು ಏನು ಹೇಳಕ್ ಬಂದೆ ಅಂದರೆ, ನಿಮ್ಮ ಮಗಳು ಯಾರನ್ನಾದ್ರೂ ಪ್ರೀತಿ ಮಾಡ್ತಿದ್ದಾಳ, ಅದನ್ನೆಲ್ಲ ವಿಚಾರಿಸು. ಸುಮ್ಮನೆ ನೀನು ನಿನ್ನ ಹೆಂಡತಿ ತೀರ್ಮಾನ ಮಾಡಿದ್ರೆ ಏನು ಪ್ರಯೋಜನ ಬಂತು? ನಾಳೆ ಅವಳು ಆ ಹುಡುಗನ ಜೊತೆ ಹೋಗೋದು, ಸುಮ್ಮನೆ ಊರಲ್ಲಿ ನಿನ್ನ ಮರ್ಯಾದೆ ಹಾಳಾಗೋದು, ಇದೆಲ್ಲ ಬೇಕಾ? ಇಲ್ಲ ಮುತ್ತಣ್ಣ, ನನ್ನ ಮಗಳು ಹಾಗಲ್ಲ. ನಾನು ಹಾಕಿದ ಕೆರೆ ಅವಳು ಯಾವತ್ತೂ ದಾಟಿಲ್ಲ. <laughs> ಸಂತೋಷ ರಾಜಣ್ಣ. ಸರಿ ಆಯಿತು, ನೀನು ನಿನ್ನ ಮಗಳಿಗೆ ಮದುವೆ ಫಿಕ್ಸ್ ಆದಮೇಲೆ ನನ್ನನ್ನು ಬಂದು ನೋಡು. ಅದು ಎಷ್ಟು ದುಡ್ಡು ಬೇಕೋ ನಾನು ನಿನಗೆ ಕೊಡ್ತೀನಿ. ಆದರೆ ಲೆಕ್ಕಪತ್ರ ಎಲ್ಲ ಸರಿಯಾಗಿರಬೇಕು ಅಷ್ಟೆ. ಅದ್ರ ಬಗ್ಗೆ ನೀನು ಏನು ಯೋಚನೆ ಮಾಡೋದೇ ಬೇಡ ಮುತ್ತಣ್ಣ, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ.
ಅಲ್ಲಿ ದಿವ್ಯಾ ಅವರಪ್ಪ ದಿವ್ಯಂಗೆ ಮದುವೆ ಮಾಡಬೇಕು ಅಂತ ಹುಡುಗನ್ ಹುಡುಕ್ತಿದ್ರೆ, ಇಲ್ಲಿ ದಿವ್ಯಾ ಅರ್ಜುನ್ ಅನ್ನೋ ಹುಡುಗನ್ ಜೊತೆ ಓಡಾಡ್ಕೊಂಡು ಸುತ್ತಾಡ್ಕೊಂಡು ಆರಾಮಾಗಿ ಕಾಲ ಕಳೀತಾ ಇರ್ತಾಳೆ. ಅರ್ಜುನ್, ಇನ್ನೊಂದು 6 ತಿಂಗಳು, ಈ ವರ್ಷ ನಮ್ ಇಬ್ರು ಓದು ಮುಗ್ದೋಗುತ್ತೆ. ನಾವಿಬ್ರು ಮತ್ತೆ ನಮ್ಮ ನಮ್ಮ ಊರಿಗೆ ವಾಪಸ್ ಹೋಗ್ಬೇಕು. ನಾನಿನ್ನ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಕಣೋ.
Miss you too Divya. ಈ 3 ವರ್ಷ ನಾವಿಬ್ರು ಒಬ್ರಿಗೊಬ್ರಿಗೆ ಬಿಟ್ಟಿರ್ದೇ ಇದ್ವಿ. ಆದರೆ ಇನ್ನು 6 ತಿಂಗಳಾದ್ಮೇಲೆ ನೀನು ನಿಮ್ಮೂರಿಗೆ ಹೋಗ್ತೀಯ, ನಾನು ನಮ್ಮೂರಿಗೆ ಹೋಗ್ತೀನಿ. ಆಮೇಲೆ ನಾವಿಬ್ರು ಹೇಗೆ ಮೀಟ್ ಮಾಡೋಕ್ಕಾಗುತ್ತೆ?
ಅರ್ಜುನ್, ಹೇಗೂ ನಾಳೆಯಿಂದ 3 ಡೇಸ್ ಕಾಲೇಜಿಗೆ ರಜೆ ಇದೆ. ನಾನು ನಮ್ಮೂರಿಗೆ ಹೋಗಿ ನಮ್ಮ ಪ್ರೀತಿ ವಿಷಯನ ನಮ್ಮ ಪೇರೆಂಟ್ಸ್ಗೆ ತಿಳಿಸ್ತೀನಿ. ನೀನು ನಿನ್ನ ಪೇರೆಂಟ್ಸಿಗೆ ತಿಳಿಸು.
ತಿಳಿಸ್ಬೋದು. ಅಕಸ್ಮಾತ್ ನಿಮ್ಮ ತಂದೆ ಆ ಹುಡುಗನಿಗೆ ಏನು ಕೆಲಸ ಅಂದರೆ ನೀನು ಏನು ಹೇಳೋಕ್ಕಾಗುತ್ತೆ? ನನಗೊಂದು ಕೆಲಸ ಸಿಗೋವರೆಗೂ ಈ ವಿಷಯನ ನಮ್ಮ ಪೇರೆಂಟ್ಸಿಗೆ ಹೇಳೋದೇ ಬೇಡ ಅಂತ ನಾನು ಅನ್ಕೊಂಡಿದ್ದೆ.
ಅಲ್ಲ ಅರ್ಜುನ್, ನಾವು ಎಕ್ಸಾಮ್ ಬರೆದು ನೀನು ಜಾಬ್ ಹುಡ್ಕೊಂಡು ನಿನಗೆ ಜಾಬ್ ಸಿಕ್ಕಿ ಆಮೇಲೆ ನೀನು ನಮ್ಮ ಮನೆಗೆ ಬಂದು ಹೆಣ್ಣು ಕೇಳೋ ಅಷ್ಟರಲ್ಲಿ ನಮ್ಮಪ್ಪ ಬೇರೆ ಹುಡುಗನ ಜೊತೆ ನನಗೆ ಮದುವೆ ಮಾಡಿಬಿಟ್ರೆ?
ಹೌದಲ್ವಾ? ನಮ್ಮನೇಲಿ ಏನೂ ಕಮ್ಮಿ ಇಲ್ಲ. ನನಗೆ ಕೆಲಸ ಸಿಗ್ತಾ ಇದ್ರು ಮನೆ ಚೆನ್ನಾಗೇ ನಡೆಯುತ್ತೆ. ಯಾಕಂದರೆ ನಿನಗೆ ಗೊತ್ತಲ್ಲ, ನಾವು ತುಂಬ ಶ್ರೀಮಂತರು ಅಂತ. ಆದರೂ ಹುಡುಗ ಏನು ಕೆಲಸ ಮಾಡ್ತಾನೆ ಅಂತ ಕೇಳಿದಾಗ ನಿನ್ಗೆ ಹೇಳಕ್ಕೊಂದು ಕೆಲಸ ಬೇಕಲ್ವಾ? ಹಾಗಾಗಿ ಹೇಳ್ದೆ.
ಅದೆಲ್ಲ ಬಿಡು, ಮೊದಲು ನಮ್ಮಿಬ್ರು ಪ್ರೀತಿ ವಿಷಯನ ನಾವು ನಮ್ಮ ಮನೆಗಳಲ್ಲಿ ಮಾತಾಡೋಣ. ಆಮೇಲೆ ಏನು ಅಂತ ಡಿಸೈಡ್ ಮಾಡಿದ್ರೆ ಆಯ್ತು. ಹೀಗೆ ದಿವ್ಯಾ ಮತ್ತೆ ಅರ್ಜುನ್ ಇಬ್ರು ತಮ್ಮ ಪ್ರೀತಿ ವಿಷಯನ ಮನೇಲಿ ತಿಳಿಸೋಣ ಅಂತ ಅವ್ರವ್ರ ಊರಿಗೆ ಹೋಗ್ತಾರೆ.
ದಿವ್ಯಾ ಮನೇಲಿ.
ದಿವ್ಯಾ, ಸರಿಯಾದ ಸಮಯಕ್ಕೆ ನಿನಗೆ ಕಾಲೇಜಿಗೆ ರಜೆ ಸಿಕ್ಕಿದೆ ನೋಡು. ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಏನಪ್ಪ ಅದು?
ಇನ್ನೇನಮ್ಮ, ನಿನ್ನ ಮದುವೆ ವಿಷಯ. ಹೇಗೋ ಈ ವರ್ಷ ನೀನು ಓದ್ ಮುಗೀತಿದೆ. ಆದಷ್ಟು ಬೇಗ ಒಂದು ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿಬಿಟ್ರೆ ನನ್ನ ಜವಾಬ್ದಾರಿ ಕಳೀತು.
ಅಪ್ಪ, ಅದು
ಒಂದು ನಿಮಿಷ ದಿವ್ಯಾ, ಇನ್ನೂ ನನ್ನ ಮಾತು ಮುಗ್ದಿಲ್ಲ. ಚಿಕ್ಕ ವಯಸ್ಸಿಂದನೂ ನೀನೇನೇನು ಇಷ್ಟಪಟ್ಟಿದೆಯೋ ಅದನ್ನೆಲ್ಲ ನನಗೆ ಕಷ್ಟ ಆದರೂ ನಾನು ಒಂದೊಂದಾಗೆ ಈಡೇರಿಸ್ಕೊಂಡು ಬಂದಿದ್ದೀನಿ. ಆದರೆ ನನಗೆ ನನ್ನ ಮಗಳ ಮದುವೆ ಅನ್ನೋದು ಒಂದು ದೊಡ್ಡ ಕನಸು. ಅದನ್ನು ನೀನು ನೆರವೇರಿಸ್ಕೊಡ್ಬೇಕು ನೋಡು. ನಾನೊಂದು ಒಳ್ಳೆ ಹುಡುಗನ ಹುಡುಕಿದ್ದೀನಿ. ದಯವಿಟ್ಟು ನೀನು ಈ ಮದುವೆಗೆ ಆಗಲ್ಲ ಅಂದೆ ಒಪ್ಕೊಂಡು ನಿಮ್ಮ ಅಪ್ಪ ಅಮ್ಮನ ಆಸೆನ ಈಡೇರಿಸ್ಬೇಕಮ್ಮ.
ಏನ್ರಿ, ನೀವು ಅವಳನ್ನ ಇಷ್ಟು ಕೇಳ್ಕೋಬೇಕಾ? ಅಲ್ಲ, ಅವಳು ಚಿಕ್ಕ ವಯಸ್ಸಿಂದಾನು ಇಲ್ಲಿವರೆಗೂ ನೀವು ಅವಳಿಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀರಾ, ಎಷ್ಟೆಲ್ಲ ಮಾಡಿದ್ದೀರಾ, ಇದನ್ನೆಲ್ಲ ಅವಳು ಅರ್ಥ ಮಾಡ್ಕೊಂಡಿರ್ತಾಳಲ್ವಾ? ನಮ್ಮ ದಿವ್ಯಾ ಹಾಗಲ್ಲ. ಅವಳು ನೀವು ಹಾಕಿದ ಗೆರೆ ಯಾವತ್ತೂ ದಾಟಿಲ್ಲ ಅಂತ ನಿಮಗೆ ಗೊತ್ತು ತಾನೆ? <laughs> ನೋಡಿ, ನೀವೇನು ದಿವ್ಯಾ ಮದುವೆ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವಳು ನಾವಿಬ್ರು ಹೆಂಗೆ ಹೇಳ್ತೀವೋ ಹಾಗೆ ಕೇಳ್ತಾಳೆ ಅಲ್ವಮ್ಮ ದಿವ್ಯಾ? ದಿವ್ಯಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ಒಂದ್ ಕಡೆ ತನ್ನ ಮನ್ಸಾರೆ ಪ್ರೀತಿಸಿದ ಅರ್ಜುನ್ ದೂರ ಆಗ್ತಾನೆ, ಇನ್ನೊಂದ್ ಕಡೆ ಚಿಕ್ಕ ವಯಸ್ಸಿಂದ ನನಗೋಸ್ಕರ ನಾನು ಇಷ್ಟಪಟ್ಟಿದ್ದನ್ನೆಲ್ಲ ಕಷ್ಟ ಆದರೂ ನೆರವೇರಿಸ್ಕೊಟ್ಟಿರೋ ತಂದೆ ತಾಯಿ. ಇವೆರಡರ ಮಧ್ಯೆ ನಾನು ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ದಿವ್ಯಾಗೆ ಗೊತ್ತಾಗಲ್ಲ. ಆದರೂ ತಕ್ಷಣಕ್ಕೆ ಅವಳು ಹ್ಞೂ ಅಂತ ಹೇಳ್ಬಿಡ್ತಾಳೆ. ಹ್ಞೂ ಅಪ್ಪ.
Thanks ಮಗಳೇ, ನಿನ್ನಂಥ ಮಗಳನ್ನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಈಗಿನ ಕಾಲದಲ್ಲಿ ಎಲ್ಲರೂ ಪ್ರೀತಿ ಪ್ರೇಮ ಅಂತ ಹಾಳಾಗೋರೇ ಹೆಚ್ಚು. ಅಂಥದ್ರಲ್ಲಿ ನೀನು ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಇಷ್ಟು ಅಭಿಮಾನ ಇಟ್ಕೊಂಡು ಕೇಳಿದ ತಕ್ಷಣ ಮದುವೆಗೆ ಒಪ್ಕೊಂಡಿಯಲ್ಲ, ತುಂಬಾ ಖುಷಿ ಆಯಿತು ಮಗಳೇ. ಏನು ಏನು ಹೇಳ್ತಿದ್ದೀರಾ ನೀವಿಬ್ಬರು? ಬಿಸ್ನೆಸ್ ಎಲ್ಲ ಲಾಸ್ ಆಗಿ ಮನೆ ಮಾರ್ಕೊಂಡು ಈಗ ಬಾಡಿಗೆ ಮನೇಲಿದ್ದೀರಾ? ಅಲ್ಲ ಕಣಪ್ಪ, ಇಷ್ಟೆಲ್ಲ ಆದರೂ ನನಗೊಂದು ವಿಷಯ ತಿಳಿಸ್ಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ? ಯಾವ ಮುಖ ಇಟ್ಕೊಂಡು ಈ ವಿಷಯನ ನಿನ್ನ ಹತ್ರ ಹೇಳಿ ಅರ್ಜುನ್? ಚಿಕ್ಕ ವಯಸ್ಸಿಂದನೂ ನೀನು ಏನು ಬೇಕೋ ಅದನ್ನು ಪಡ್ಕೊಂಬಂದಿದ್ಯಾ. ಈಗ ನಿನ್ಗೇನು ಬೇಕು ಅದನ್ನು ಒದಗಿಸ್ಕೊಡೋ ಶಕ್ತಿ ನಮಗಿಲ್ಲ. ಹಾಗಂದಾಗ ನಾವು ನಿನ್ನ ಹತ್ರ ಏನಂತ ಮಾತಾಡೋಕ್ಕಾಗುತ್ತಪ್ಪ?
ನಾನು ಅವತ್ತಿಂದ ನಿಮ್ಮ ತಂದೆಗೆ ಹೇಳ್ಕೊಂಡೇ ಬಂದೆ ಅರ್ಜುನ್, ಈ ವಿಷಯನ ಆದಷ್ಟು ಬೇಗ ಅರ್ಜುನ್ಗೆ ಹೇಳಿ ಅಂತ. ಆದರೆ ನಿಮ್ಮ ತಂದೆನೇ ಈ ಥರ ವಿಚಾರಗಳನ್ನೆಲ್ಲ ಅವನಿಗೆ ಹೇಳೋದು ಬೇಡ, ಅವ್ನು ಚೆನ್ನಾಗಿ ಓದ್ತಾ ಇದ್ದಾನೆ, ಸುಮ್ಮನೆ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಅವನು ಓದ್ ಹಾಳಾಗೋದು ನನಗಿಷ್ಟ ಇಲ್ಲ ಅಂತ ಹೇಳಲಿಲ್ಲ. ಈಗ ನಮಗಿಬ್ರಿಗೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಈ ವರ್ಷ ಹೇಗೂ ನೀನು ಓದ್ ಮುಗಿಯುತ್ತೆ, ನಿನಗೆ ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಅಂತ ನಾವಿಬ್ರು ತುಂಬಾನೇ ಆಸೆ ಪಟ್ಟಿದ್ವಿ.
ಆದ್ರೆ ಈಗ ಒಂದು ಸ್ವಂತ ಮನೇನೂ ಕೂಡ ಇಲ್ಲ. ಆ ರೀತಿ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ.
ಅಪ್ಪ, ಅಮ್ಮ, ನೀವಿಬ್ಬರು ಏನೂ ಯೋಚನೆ ಮಾಡಬೇಡಿ. ನಾನು ಆದಷ್ಟು ಬೇಗ ಒಂದು ಕೆಲಸ ತಗೊಂಡು ಮತ್ತೆ ಆ ಮನೆಗೆ ನಾವು ಹೋಗಬೇಕು. ಆ ರೀತಿ ನಾನು ಮಾಡ್ತೀನಿ. ನೀವಿಬ್ಬರು ಆರಾಮಾಗಿರಿ.
ಮಾರನೇ ದಿನನೇ ಅರ್ಜುನ್ ಮತ್ತೆ ದಿವ್ಯಾ ಒಬ್ರಿಗೊಬ್ರಿಗೆ ಭೇಟಿಯಾಗಿ ತಮ್ಮ ತಮ್ಮ ಮನೆ ಪ್ರಾಬ್ಲಮ್ಸ್ನ ಒಬ್ರಿಗೊಬ್ರು ಹೇಳ್ಕೊತಾರೆ. ಅರ್ಜುನ್, ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ನನಗೆ ನಮ್ಮ ತಂದೆ ತಾಯಿನೇ ತುಂಬ ಮುಖ್ಯ. ಯಾಕಂದ್ರೆ ಚಿಕ್ಕ ವಯಸ್ಸಿಂದನೂ ನಾನು ಏನು ಕೇಳಿದ್ರು ಅವರು ಇಲ್ಲ ಅಂದೆ ಎಲ್ಲ ಕೊಟ್ಟಿದ್ದಾರೆ. ನಮ್ಮನೇಲಿ ನಿಮ್ಮಷ್ಟು ಶ್ರೀಮಂತರಲ್ಲ, ಆದರೂ ಕೂಡ ಇರೋದೊಬ್ಳು ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ನಮ್ಮ ತಂದೆ ಇಷ್ಟೆಲ್ಲ ಕಷ್ಟಪಟ್ಟರು. ಈಗ 3 ವರ್ಷದ ಪ್ರೀತಿಗೋಸ್ಕರ 24 ವರ್ಷದ ಪ್ರೀತಿನ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅರ್ಜುನ್.
ದಿವ್ಯಾ, ಈಗ ಹೇಳಿದ್ಯಲ್ಲ ನೀನು, ನಾವು ನಿಮ್ಮಷ್ಟು ಶ್ರೀಮಂತರಲ್ಲ ಅಂತ. ಈಗ ನಮ್ಮ ಹತ್ರ ಯಾವ ಶ್ರೀಮಂತಿಕೆನೂ ಉಳಿದಿಲ್ಲ. ಈಗ ನಮ್ಮಪ್ಪ ಅಮ್ಮಂಗೆ ನಾನೇ ದಿಕ್ಕು. ಇಷ್ಟು ವರ್ಷ ನಿಮ್ಮ ತಂದೆ ತಾಯಿ ನಿನ್ನ ಹೇಗೆ ನೋಡಿಕೊಂಡು ಪ್ರೀತಿಯಿಂದ ಬೆಳೆಸಿದ್ರು, ಅದೇ ರೀತಿ ನಮ್ಮ ತಂದೆ ತಾಯಿನೂ ಕೂಡ ಬೆಳೆಸಿದ್ದಾರೆ. ಈಗ ನಮ್ಮ ತಂದೆ ತಾಯಿ ನೋಡ್ಕೋಬೇಕಾದ್ದು ನನ್ನ ಕರ್ತವ್ಯ. ನಾನು ನನ್ನ ಮರ್ತು ಬಿಡು ಅಂತ ಹೇಳೋಕ್ಕೆ ಇಲ್ಲಿ ನಿನ್ನ ಕರೆಸಿದ್ದು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ದಿವ್ಯಾ.
<laughs> ಕೆಲವೊಂದ್ಸರಿ ನಾವು ಅನ್ಕೊಳ್ಳೋದೇ ಒಂದು, ಆಗೋದೇ ಒಂದು. ದಿವ್ಯಾ ಅರ್ಜುನ್ ವಿಷಯದಲ್ಲೂ ಹಾಗೆ. ಅವರಿಬ್ರು 3 ವರ್ಷದಿಂದ ಪ್ರೀತಿ ಮಾಡ್ತಿರ್ತಾರೆ. ಆದರೆ ಮನೆಯವ್ರನ್ನ ನೋಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ 3 ವರ್ಷದ ಪ್ರೀತಿಗಿಂತ ಹೆತ್ತೋರ್ ಪ್ರೀತಿ ದೊಡ್ಡದು ಅಂತ ಅರ್ಥ ಮಾಡ್ಕೊಂಡು ಅವರಿಬ್ರು ಬೇರೆ ಆಗ್ಬಿಡ್ತಾರೆ. ಹೀಗೆ 2-3 ತಿಂಗಳು ಕಳೆಯುತ್ತೆ. ಅರ್ಜುನ್ ಮತ್ತೆ ದಿವ್ಯಾ ಇಬ್ರು ತಮ್ಮ ಎಕ್ಸಾಮ್ ಮುಗಿಸ್ಕೊಂಡು ವಾಪಸ್ ಊರಿಗೆ ಹೋಗೋ ದಿನ.
ದಿವ್ಯಾ, ನಾನಿನ್ ಬರ್ತೀನಿ. ಲೈಫಲ್ಲಿ ಯಾವಾಗಲೂ ಹ್ಯಾಪಿಯಾಗಿರು.
ನೀನು ಅಷ್ಟೇ ಅರ್ಜುನ್, ನೀನು ಏನು ಅನ್ಕೊಂಡಿದ್ಯೋ ಅದನ್ನ ಸಾಧಿಸು. ಯಾವಾಗಲೂ ಖುಷಿ ಖುಷಿಯಾಗಿರು. ಬಾಯ್. ದಿವ್ಯಾ ಮತ್ತೆ ಅರ್ಜುನ್ಗೆ ತುಂಬಾನೇ ಅಳು ಬಂದಿರುತ್ತೆ. ಆದರೆ ನಾನತ್ರ ಅವನು ಅಳ್ತಾನೆ, ನಾನತ್ರ ಅವಳು ಅಳ್ತಾಳೆ ಅಂತ ಇಬ್ರು ತಡ್ಕೊಂಡು ಒಬ್ರಿಗೊಬ್ರು ಗೊತ್ತಿಲ್ದಂಗೆ ಹತ್ಕೊಂಡು ಬೇರೆ ಬೇರೆ ಆಗ್ತಾರೆ. ಹೀಗೆ ಒಂದು ವರ್ಷ ಕಳೆಯುತ್ತೆ. ಒಂದು ವರ್ಷ ಆದ್ಮೇಲೆ.
ಅಲ್ಲ ರಾಜಣ್ಣ, ಈ ವಿಷಯ ಮದುವೆಗೆ ಮುಂಚೆನೆ ಗೊತ್ತಾಯ್ತಲ್ಲ ಅಂತ ಖುಷಿ ಪಡು. ಯಾಕೆ ಬೇಜಾರು ಮಾಡ್ಕೊಂಡು ಕೂತಿದ್ಯಾ? ಬೇಜಾರಾಗದೆ ಇನ್ನೇನಾಗುತ್ತೆ ಹೇಳು ಮುತ್ತಣ್ಣ. ಮದ್ವೆಗೆ ಅಂತ ನಿನ್ನ ಹತ್ರ ನಾನು ಸಾಲ ಮಾಡಿದ್ದೀನಿ. ಬಡ್ಡಿ ನೋಡಿದ್ರೆ ಬೆಳೀತಾ ಹೋಗ್ತಿದೆ. ಇನ್ನೂ ಮಗಳ ಮದ್ವೆನೇ ಆಗಿಲ್ಲ. ಎಂಗೇಜ್ಮೆಂಟ್ ಎಲ್ಲ ಆದ್ಮೇಲೆ ಗೊತ್ತಾಯ್ತು ಆ ಹುಡುಗನ್ಗೆ ಕ್ಷಯ ರೋಗ ಇದೆ ಅಂತ. ಎಲ್ಲ ಮುಚ್ಚಿಟ್ಟು ಮದುವೆ ಮಾಡಕ್ಕೆ ಹೊರಟಿದ್ರು. ಸದ್ಯ ಆ ದೇವ್ರ ದಯೆಯಿಂದ ಈ ಮದುವೆ ಕ್ಯಾನ್ಸಲ್ ಆಯಿತು. ಈಗ ಕ್ಯಾನ್ಸಲ್ ಆಯಿತು ಅಂತ ಊರವರೆಲ್ಲ ಮಾತಾಡ್ತಿದ್ದಾರೆ. ನನ್ನ ಮಗಳನ್ನ ಯಾರು ಮದುವೆ ಮಾಡ್ಕೋತಾರೆ ಹೇಳು? ಅಲ್ಲ ಕಣೋ, ಅಂಗೈಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕಲಿದ್ರು ಅನ್ನೋ ಹಾಗೆ ನಿನ್ನ ತಂಗಿ ಮಗನ್ನ ಇಟ್ಕೊಂಡು ನೀನು ಯಾಕೆ ಬೇರೆ ಕಡೆ ಸಂಬಂಧ ನೋಡ್ತಾ ಇದೀಯಾ? ಯಾಕೆ ಅಂದರೆ ನನ್ನ ತಂಗಿ ಯಾರೋ ಶ್ರೀಮಂತ ಸಿಕ್ತ ಅಂತ ಅವನ ಜೊತೆ ಓಡ್ ಹೊಟ್ಟೋದ್ಲು. ಅವತ್ತಿಂದ ಇವತ್ವರೆಗೂ ನಾನು ಅವಳನ್ನ ಮಾತು ಕೂಡ ಆಡಿಸಿಲ್ಲ. ನನ್ನ ಹೆಂಡತಿ ಇರೋದೊಬ್ಳು ನಾದ್ನಿ ಅಂತ ಗೌರಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಟ್ಟು ಕಳ್ಸೋದು ಮಾಡ್ತಾಳೆ ಅಷ್ಟೆ. ನನ್ನನ್ನು ಕೇಳಿದ್ರೆ ನಿನ್ನ ತಂಗಿ ಮಗಂಗೆ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ನಿನ್ನ ಮದುವೆ ಆಗಕ್ಕೆ ಮುಂಚೆ ತಾನೇ ಅವಳು ಓಡ್ ಹೋಗಿ ಇದೆಲ್ಲ ರಾಧ ಅಂತ ಆಗಿತ್ತು. ಹೇಗೂ ನಿನ್ನ ಹೆಂಡತಿಗೆ ಈ ವಿಚಾರ ಎಲ್ಲ ಗೊತ್ತಲ್ಲ. ಆದರೂ ಕೂಡ ಅವರು ಪಾಪ ಮನೆ ಹೆಣ್ಮಗಳು ಅಂತ ಹೇಳಿ ಎಷ್ಟು ಬೇಕೋ ಅಷ್ಟು ಮಾತಾಡ್ಸ್ಕೊಂಡಿದಾರಲ್ಲ. ಅಲ್ಲ ಕಣೋ, ಈಗ ಮದುವೆ ನಿಂತೋಗಿದೆ, ಮತ್ತೆ ಬೇರೆ ಕಡೆ ಸಂಬಂಧ ಹುಡುಕಿ ಇದೆಲ್ಲ ಮಾಡೋಕ್ಕಿಂತ ನಿನ್ನ ತಂಗಿ ಮಗಂಗೆ ಕೊಟ್ಟು ನಿನ್ನ ಮಗಳನ್ನ ಮದುವೆ ಮಾಡಿದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಯಾಕಂದ್ರೆ ನಿನ್ನ ತಂಗಿ ಏನು ಅಷ್ಟೊಂದು ಜೋರಿರೋಳಲ್ಲ, ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತಾಳೆ ಅಲ್ವಾ? ನಾನು ಇವಳ ಹತ್ರ ಮಾತಾಡಿ ನೋಡ್ತೀನಿ.
ರಾಜಣ್ಣ ಮನೆಗೆ ಬಂದು ತನ್ನ ಹೆಂಡತಿ ಹತ್ರ ತನ್ನ ತಂಗಿ ಮಗಂಗೆ ತನ್ನ ಮಗಳನ್ನ ಕೊಡೋ ವಿಷಯ ಮಾತಾಡ್ತಾನೆ. ಈಗ ಅಣ್ಣ ತಂಗಿ ಇಬ್ರು ಮಾತಾಡೋ ಅಂತ ಗಳಿಗೆ ಕೂಡ್ ಬಂತು ಅಂತ ನನಗೆ ಅನ್ನಿಸ್ತಿದೆ. ಅಲ್ಲ ರೀ, ಆ ಮುತ್ತಣ್ಣ ಹೇಳೋವರೆಗೂ ನಿಮ್ಮ ಮನ್ಸಿಗೆ ಇದು ಬಂದೇ ಇರ್ಲಿಲ್ವಾ?
ಇಲ್ಲ ಕಣೆ, ಅದೆಲ್ಲ ಬಿಡು. ಈಗ ನೀನೇ ಈ ಮದುವೆ ವಿಷಯನ ನನ್ನ ತಂಗಿ ಹತ್ರ ಮಾತಾಡಿ ಒಂದು ನಿರ್ಧಾರಕ್ಕೆ ಬರಬೇಕು.
ಬಾಕಿದಕ್ಕೆಲ್ಲ ನಾನು ಮಾತಾಡ್ತೀನಿ, ನೀನೇನು ಮಾತಾಡ್ಬೇಡ ಅಂತ ನಾನು ಬಾಯಿ ಮುಚ್ಚಿಸ್ತಿದ್ರಿ. ಈ ವಿಷಯಕ್ಕೆ ಮಾತ್ರ ನಾನು ಮಾತಾಡ್ಬೇಕಾ?
ನಾನು ಮಾತಾಡು ಅಂದಿದ್ದು ನನಗೋಸ್ಕರ ಅಲ್ಲ ಸರೋಜ, ನಮ್ಮ ಮಗಳಿಗೋಸ್ಕರ.
ಸರಿ ರೀ, ಆಯಿತು. ನಾನು ಸಂಜೆನೆ ಅವಳ ಹತ್ರ ಮಾತಾಡ್ತೀನಿ. ಸಾಯಂಕಾಲ ಅದಕ್ಕೆ ನಾದ್ನೀರಿಬ್ರು ಫೋನಲ್ಲಿ ಒಬ್ರಿಗೊಬ್ರು ಮದುವೆ ವಿಷಯನ ಮಾತಾಡ್ಕೊಳ್ತಾರೆ. ಅದಕ್ಕೆ ಈ ವಿಚಾರ ಕೇಳಿ ನನಗೆ ತುಂಬಾ ಸಂತೋಷ ಆಗ್ತಿದೆ. ಇದೇ ವಿಷಯನ ನೀವು ಒಂದು ವರ್ಷ ಮುಂಚೆ ಹೇಳಿದ್ರು ನಾನು ಒಪ್ಕೊಳ್ತಿರ್ಲಿಲ್ಲ. ಯಾಕಂದರೆ ನಾವು ಮೊದಲಿನ ಥರ ಶ್ರೀಮಂತರಲ್ಲ, ಅದಕ್ಕೆ.
ನೋಡ್ರಾಜಿ, ನಾವು ನಿಮ್ಮ ಶ್ರೀಮಂತಿಕೆ ನೋಡಿ ಮಗಳನ್ನ ಕೊಡ್ತಿಲ್ಲ. ನಿನ್ನ ಒಳ್ಳೆ ಗುಣ ನೋಡಿ, ನಿನ್ನ ಮಗನು ನಿನ್ನ ಥರನೇ ಒಳ್ಳೆ ಗುಣ ಬೆಳೆಸ್ಕೊಂಡಿರೋದನ್ನ ನೋಡಿ ಮಗಳನ್ನ ಕೊಡೋಕ್ಕೆ ಒಪ್ಕೊಂಡಿದ್ದೀವಿ ಅಷ್ಟೇ. ಸರಿ, ಅದಕ್ಕೆ ನಾಳೆನೇ ನನ್ನ ಮಗನ ಕರ್ಕೊಂಡು ನಿಮ್ಮ ಮನೆಗೆ ಹುಡುಗಿ ನೋಡಕ್ಕೆ ಬರ್ತೀನಿ. ದಿವ್ಯಾ ನೋಡಕ್ಕೆ ಬಂದಿರೋ ಹುಡುಗ ಬೇರೆ ಯಾರೂ ಆಗಿರಲ್ಲ, ಅರ್ಜುನೇ ಆಗಿರ್ತಾನೆ. ಆದರೆ ಅರ್ಜುನ್ಗೆ ದಿವ್ಯಾನೇ ಹುಡುಗಿ ಅನ್ನೋದು ಗೊತ್ತಿರಲ್ಲ, ದಿವ್ಯಂಗೂ ಅರ್ಜುನೇ ಹುಡುಗ ಅನ್ನೋದು ಗೊತ್ತಿರಲ್ಲ. ಅಣ್ಣ, ಬೇಗ ನಿನ್ನ ಮಗಳನ್ನ ಕರ್ಸು.
ಮಗಳೇ, ಬಾಮ್ಮ ಬೇಗ.
ದಿವ್ಯಾ ಬಂದ್ಮೇಲೆ ಅರ್ಜುನ್ ಹುಡುಗಿ ಹೇಗಿದ್ದಾಳೆ ಅಂತ ನೋಡ್ತಾನೆ, ದಿವ್ಯಾನು ಹುಡುಗ ಹೇಗಿದ್ದಾನೆ ಅಂತ ನೋಡ್ತಾಳೆ. ಇಬ್ರಿಗೂ ಶಾಕು ಆಗುತ್ತೆ, ಜೊತೆಗೆ ಖುಷಿನೂ ಆಗುತ್ತೆ. ಯಾಕಂದ್ರೆ ದಿವ್ಯಾ ಅರ್ಜುನ್ ಮೊದಲೇ ಪ್ರೀತಿ ಮಾಡಿದ್ದವರು, ಆದ್ರೆ ಮತ್ತೆ ಲೈಫಲ್ಲಿ ನಾವಿಬ್ರು ಒಂದಾಗ್ತೀವಿ ಅಂತ ಅವ್ರು ಯಾವತ್ತೂ ಅನ್ಕೊಂಡಿರಲ್ಲ. ನೋಡಪ್ಪ ಅರ್ಜುನ್, ಅಣ್ಣ ತಂಗಿ ಇಬ್ರು ಇಷ್ಟು ವರ್ಷಕ್ಕೆ ಒಂದಾಗಿದ್ದಾರೆ, ಅದು ನಿಮ್ಮ ಮದುವೆಗೋಸ್ಕರ. ನಿನಗೆ ನನ್ನ ಮಗಳು ಇಷ್ಟ ಆಗಿದ್ದಾಳಾ?
ಹ್ಞೂ ಮತ್ತೆ, ತುಂಬ ಇಷ್ಟ ಆದ್ಲು.
ಏನಮ್ಮ ದಿವ್ಯಾ, ಹಾಗೆ ನೋಡ್ತಾ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ? ನೀನು ಏನಾದ್ರೂ ಹೇಳು, ನನ್ನ ಮಗ ನಿನಗೆ ಇಷ್ಟ ಆದ್ನಾ? ಹ್ಮ್, ಇಷ್ಟ ಆದ್ರು.
ಇನ್ನೇನ್ ಮತ್ತೆ, ಹುಡ್ಗ ಹುಡುಗಿ ಇಬ್ರು ಒಪ್ಕೊಂಡಾಯ್ತಲ್ಲ, ಆದಷ್ಟು ಬೇಗ ವಾಲ್ಗ ಊದ್ಸೋದೆ. ನನ್ನ ಕನ್ಸಿದ್ದಿದೆ ನನ್ನ ಮಗಳ ಮದುವೆ. ಅಂತೂ ಇಂತೂ ಅಣ್ಣ ತಂಗಿ ಸಂಬಂಧನೂ ಉಳೀತು, ನನ್ನ ಮಗಳನ್ನ ನನ್ನ ತಂಗಿ ಮಗಂಗೆ ಕೊಟ್ಟು ಮದುವೆ ಮಾಡ್ತಿದ್ದೀನಿ ಅನ್ನೋ ಖುಷಿನೂ ಹೆಚ್ಚಾಯ್ತು.
ಇದೇ ರೀತಿ ಮನೆಯವ್ರು ಎಲ್ಲರೂ ಸೇರಿ ದಿವ್ಯಾ ಅರ್ಜುನ್ ಮದ್ವೆನ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಮತ್ತೆ ದಿವ್ಯಾ ಅರ್ಜುನ್ ಇಬ್ರು ಒಂದಾಗ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.